ನಮಸ್ಕಾರ ದೋಸ್ತ್ರ, ಇದೇ ನಾನು ಫಸ್ಟ್ ಟೈಮು ಬೆಂಗಳೂರಿಂದ ಫ್ಲೈಟ್ ಬೋರ್ಡ್ ಆಗ್ತಾ ಇರೋದು.
Ahmedabad ಲ್ಲಿ ಈ ಟ್ರಾನ್ಸ್ಪೋರ್ಟ್ ಸಿಸ್ಟಮಲ್ಲಿ ಮೆಟ್ರೋ ಎಲ್ಲದಕ್ಕಿಂತ ಚೀಪು. ಟೇಸ್ಟ್ ಚೆನ್ನಾಗಿದೆ.
ಶಹನ್ಶಾ ಅಹಮದ್ ಶಾರವರು ಈ ಒಂದು ಕೋಟೆಯನ್ನ ಸಾವಿರದ ನಾನೂರ ಹನ್ನೊಂದರಲ್ಲಿ ಕಟ್ತಾರೆ.
ಈ ನೀರೇನಿದೆ ಇಲ್ಲಿಂದ ಸ್ಟಾರ್ಟ್ ಆಗಿ ನಾನು ಹೇಳಿದ್ನಲ್ಲ ಮೇಲೆ ನೋಡಿ, ಅಲ್ಲಿ ಫುಲ್ ಟಾಪ್ ತನಕ ಫೋರ್ ಫ್ಲೋರ್ ದಾಟ್ಬಿಟ್ಟು.
ನಮಸ್ಕಾರ ದೋಸ್ತ್ರ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವಾಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕಡೆಗೆ ಹೋಗ್ತಾ ಇದ್ದೀನಿ. ಇವಾಗ ಟೈಮು ಮೂರು ಗಂಟೆ ಆಗ್ತಿದೆ. ನನ್ನ ಫ್ಲೈಟ್ ಇರೋದು ನಾಲ್ಕೂವರೆಗೆ. ಇದೇ ನಾನು ಫಸ್ಟ್ ಟೈಮು ಬೆಂಗಳೂರಿಂದ ಫ್ಲೈಟ್ ಬೋರ್ಡ್ ಆಗ್ತಾ ಇರೋದು. ಅದನ್ನು ಟರ್ಮಿನಲ್ ಟೂ ಇಂದ ಬೋರ್ಡ್ ಆಗ್ತಾ ಇರೋದು ನನಗಂತೂ ಸಂತೋಷನೇ. ಇಲ್ಲಿನ ಬ್ಯಾಗೇಜ್ ಪ್ರಾಸೆಸ್ಸು ಫುಲ್ಲಿ ಆಟೋಮೇಟೆಡ್ ಆಗಿರುತ್ತೆ. ಅಂದರೆ ಒಂದು ಎ ಟಿ ಎಮ್ ಥರ ಇರೋ ಮಷೀನಲ್ಲಿ ನಮ್ಮ ಡೀಟೇಲ್ಸ್ನೆಲ್ಲ ಹಾಕಿದ್ರೆ ಬ್ಯಾಗೇಜ್ನ ನಾವು ಡ್ರಾಪ್ ಮಾಡಿ ನಮ್ಮ ಬೋರ್ಡಿಂಗ್ ಪಾಸ್ನ ತೊಗೊಂಡು ಹೋಗ್ಬೋದು. ಹತ್ತತ್ರ ಒಂದು ನಿಮಿಷ ಆಗ್ತಿದೆ, ನಾನು ಇನ್ನೂ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿಲ್ಲ. ಸೊ ಗೈಸ್, ನಾನು ಹೋಗ್ತಾ ಇದ್ದೀನಿ Ahmedabad ಗೆ I P L final ಮ್ಯಾಚ್ನ ನೋಡೋಕ್ಕೆ ಮತ್ತು ನನ್ನ ಫೇವ್ರೆಟ್ ಟೀಮ್ ಆದ ಆರ್ ಸಿ ಬಿನ ಸಪೋರ್ಟ್ ಮಾಡೋಕ್ಕೆ. R C B versus Punjab qualifier ಮ್ಯಾಚಲ್ಲಿ R C B ಫೈನಲ್ಸ್ಗೆ qualify ಆಗಿದ ತಕ್ಷಣವೇ ನಾನು ಅವತ್ತಿನ ನೈಟೇ Ahmedabad ಗೆ ಫ್ಲೈಟ್ ಟಿಕೆಟ್ಸ್ನ ಬುಕ್ ಮಾಡಿಬಿಟ್ಟೆ. ಗಾರ್ಡನ್ ಸಿಟಿ ಮತ್ತು ಟೆಕ್ ಹಬ್ ಅನ್ನೋ ಒಂದು ಥೀಮ್ನ ಇಟ್ಕೊಂಡು ಕಟ್ಟಿರೋ ಈ ಒಂದು ಏರ್ಪೋರ್ಟ್ ನೋಡೋಕ್ಕೆ ತುಂಬಾ ಸುಂದರವಾಗಿತ್ತು. Virat Kohli jersey number eighteen, ನಾನು ಬೋರ್ಡ್ ಆಗ್ತಾ ಇರೋ ಗೇಟ್ ನಂಬರ್ ಏಯ್ಟೀನ್ ಮತ್ತು I P L season ಕೂಡ ಏಯ್ಟೀನ್. ಸೊ ಇದೆಲ್ಲ ನನಗೇನೋ ಸೂಚನೆ ಕೊಡ್ತಾ ಇತ್ತು. Complimentary breakfast is the best part of flying with AirIndia ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಬೆಳಗ್ಗೆ ಎಂಟು ಗಂಟೆಗೆಲ್ಲ ನಾವು Ahmedabad ಲ್ಲಿ ಲ್ಯಾಂಡ್ ಆದ್ವಿ. ಅದಾದಮೇಲೆ ನಾನು ಅಲ್ಲಿಂದ ಒಂದು ಬಸ್ ಹಿಡ್ಕೊಂಡು ನಿಯರ್ ಬೈ ಮೆಟ್ರೋ ಸ್ಟೇಷನ್ನ ರೀಚ್ ಆದೆ.
ನಮ್ಮ ಮೆಟ್ರೋ ಬಂದಿದೆ ಇವಾಗ. ಸೊ ಮೆಟ್ರೋ ಹತ್ಕೊಂಡು ನಾವು ಹೋಗೋಣ.
ಸೊ ಇದೆ ನೋಡಿ Ahmedabad ಮೆಟ್ರೋ.
ನಾನು ರಾಣೀಪ್ ಅನ್ನೋ ಮೆಟ್ರೋ ಸ್ಟೇಷನ್ನಿಂದ ಮೆಟ್ರೋ ಹತ್ಕೊಂಡೆ. ಇಲ್ಲಿಂದ ನಾನು ಗಾಂಧಿಗ್ರಾಮ್ ಅನ್ನೋ ಮೆಟ್ರೋ ಸ್ಟೇಷನ್ಗೆ ಹೋಗಬೇಕು. ಅಲ್ಲೇ ನಾನು ರೂಮ್ ಬುಕ್ ಮಾಡಿರೋದು.
So Gandhigram metro station reach ಆಗಿದ್ದೀವಿ ಈಗ ನಾವು. ಇಲ್ಲಿಂದ ನಮ್ಮ ರೂಮ್ಗೆ ಒಂದು ನಡ್ಕೊಂಡು ಹೋಗೋಕ್ಕೆ ಒಂದು ಮುನ್ನೂರು ಮೀಟರ್ಸ್ ಇದೆ. ಸೊ ಅದನ್ನು ಈ ಮೆಟ್ರೋ ಸ್ಟೇಷನ್ ಕನೆಕ್ಟಿವಿಟಿ ಚೆನ್ನಾಗಿದೆ ಇಲ್ಲಿ Ahmedabad ಲ್ಲಿ. ಆ್ಯಂಡ್ ಇದೆ ಅದರಿಂದನೇ ನಾನು ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿರೋ ಒಂದು ಹೋಟೆಲನ್ನೇ ಬುಕ್ ಮಾಡಿದ್ದೀನಿ, ಸೊ that ಎಲ್ಲ ಕಡೆ ಸುತ್ತಾಡ್ಬೋದು ಅಂತ ಹೇಳಿ. Ahmedabad ಲ್ಲಿ ಈ ಟ್ರಾನ್ಸ್ಪೋರ್ಟ್ ಸಿಸ್ಟಮಲ್ಲಿ ಮೆಟ್ರೋ ಎಲ್ಲದಕ್ಕಿಂತ ಚೀಪು. ಈ ಬಸ್ಸಲ್ಲಿ ನಾನು ರಾಣಿಪ್ ಮೆಟ್ರೋ ಸ್ಟೇಷನ್ ಅಂತ ಹೇಳಿ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಇರ್ಬೋದು, ಅಲ್ಲಿಗೆ ಹೋಗೋಕ್ಕೆ ನನಗೆ ಆಲ್ಮೋಸ್ಟ್ ಫಿಫ್ಟಿ ರುಪೀಸ್ ಆಗಿಬಿಡ್ತು. ಫಿಫ್ಟಿ ರುಪೀಸೇ ತೊಗೊಂಡ್ರು, ಆಲ್ಮೋಸ್ಟ್ ಅಲ್ಲ, ಫಿಫ್ಟಿ ರುಪೀಸ್ ತೊಗೊಂಡ್ರು. ಆ್ಯಂಡ್ ಆ ಮೆಟ್ರೋ ಸ್ಟೇಷನಿಂದ ಗಾಂಧಿಗ್ರಾಮ್ ಅನ್ನೋ ಮೆಟ್ರೋ ಸ್ಟೇಷನ್ ಐದು ಕಿಲೋಮೀಟ್ರ್ ದೂರದಲ್ಲಿದೆ. ಆದರೆ ನನಗೆ ಚೈ ಚಾರ್ಜ್ ಆಗಿದ್ದು ಬರೀ ಹತ್ತು ರೂಪಾಯಿ ಇದಕ್ಕೆ. ಸೊ ನೋಡಿ, ಐದು ಕಿಲೋಮೀಟ್ರ್ ಕೂಡ ಇಲ್ಲದೆ ಇರೋ ಒಂದು ಪ್ಲೇಸ್ಗೆ ಬಸ್ಸು ಬಂದು ಫಿಫ್ಟಿ ರುಪೀಸ್ ಚಾರ್ಜ್ ಮಾಡಿದ್ರು. ಆದರೆ ಮೆಟ್ರೋದಲ್ಲಿ ಐದು ಕಿಲೋಮೀಟ್ರಿಗೆ ಬರೀ ಹತ್ತೇ ರೂಪಾಯಿ ಚಾರ್ಜ್ ಮಾಡಿದ್ರು. ಸೊ ನೀವೇನಾದರೂ Ahmedabad ಗೆ ಬಂದರೆ ಮೆಟ್ರೋ ಸ್ಟೇಷನ್ ಹತ್ರ ಇರೋ ಒಂದು ರೂಮ್ನ ಯಾವುದಾದ್ರೂ ಬುಕ್ ಮಾಡ್ಕೊಳ್ಳಿ, ಸೊ that ನೀವು ಎಲ್ಲ ಕಡೆ ಮೆಟ್ರೋದಲ್ಲೇ ಆದಷ್ಟು ಹೋಗಿ ಏನೋ ವಿಸಿಟ್ ಮಾಡ್ಬೋದು. ಸೊ ಇದೇ ನಮ್ಮ ಹೋಟೆಲ್ಲು, ರಾಜರತ್ನ ಅಂತ ಇದೆ ನೋಡಿ, ಇದೇ ನಮ್ಮ ಹೋಟೆಲ್ಲು. ಇದು ಹನ್ನೆರಡು ಗಂಟೆಗಂತ ಮೆನ್ಷನ್ ಮಾಡಿದ್ದಾರೆ ಚೆಕ್ ಇನ್ನು. ನಾವು ಹೋಗಿ ನೋಡಬೇಕೀಗ. ನಮ್ಮನ್ನ ಇವಾಗ ಜಸ್ಟು ಹತ್ತು ಗಂಟೆನೂ ಅಲ್ಲ, ಒಂಬತ್ತು ಗಂಟೆ ಆಗ್ತಿದೆ. ಸೊ ಒಂಬತ್ತು ಗಂಟೆ ಆಗ್ತಿದೆ, ಹೋಗಿ ನೋಡ್ಬೇಕೀಗ ನಾವು. ನೋಡಿ, ಇದೆ ಹೋಟೆಲ್ ರಾಜರತ್ನ, ಸೆಕೆಂಡ್ ಫ್ಲೋರಲ್ಲಿದೆ. ಓಕೆ, ಇವಾಗ ನಾವು ಚೆಕ್ ಇನ್ ಇದೇನಂತ ನೋಡೋಣ.
ಸೊ ಗೈಸ್, ರೂಮ್ ರೀಚ್ ಆದಮೇಲೆ ನನಗೆ ಅರ್ಲಿ ಚೆಕ್ ಇನ್ ಅಲೌ ಮಾಡಿದ್ರು. ಸೊ ಒಂಬತ್ತು ಗಂಟೆಗೆಲ್ಲ ರೀಚ್ ಆಗಿಬಿಟ್ಟಿದೆ. ನನ್ನ ಒಂದು ಐದು ಹತ್ತು ನಿಮಿಷ ವೆಯ್ಟ್ ಮಾಡ್ಸೋಕ್ಕೆ ಇಟ್ಟರು, ಯಾಕಂದರೆ ರೂಮ್ ಕ್ಲೀನ್ ಮಾಡಬೇಕಾಗಿತ್ತು. ಅದಾದಮೇಲೆ ನನಗೆ ರೂಮ್ ಕೊಟ್ಟರು. So normally twelve o'clock check in ಇರುತ್ತೆ, ಬಟ್ ನನಗೆ ಬೇಗನೆ ಕೊಟ್ಟರು. ಯಾಕಂದರೆ ನಾನು ಅವ್ರಿಗೆ ಹೇಳಿದೆ, ನಾನು on the day of match ಏನಿದೆ ಅಲ್ವಾ, ಆವತ್ತಿನ ದಿನ ಬಂದುಬಿಟ್ಟು ನಾನು ಬೇಗ ಚೆಕ್ಔಟ್ ಆಗಿಬಿಡ್ತೀನಿ, ನಾನು ಹೋಲ್ ನೈಟ್ ಇಲ್ಲಿರೋದಿಲ್ಲ. ಆ ನೈಟೇ ನಾನು ಚೆಕ್ಔಟ್ ಆಗಿಬಿಟ್ಟು ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ನನ್ನ ಫ್ಲೈಟ್ ಬ್ಯಾಕ್ ಟು ಬ್ಯಾಂಗ್ಳೂರ್ ಇದೆ. ಸೊ ಅದರಿಂದ ನಾನು
ಅವ್ರಿಗೆ ಹೇಳಿದೆ ನನಗೆ early check check in allow ಮಾಡಿ ಅಂತ. ಅವ್ರು ಅಲೌ ಮಾಡಿದ್ರು. ಸೊ ರೂಮು ನಾನು ತೊಗೊಂಡಿದ್ದಿದೆ ನೋಡಿ.
ಈ ರೂಮು ವಿತ್ ಎ ಸಿ ಇಬ್ಬರಿಗೆ ಕಂಫರ್ಟಬಲ್ ಆಗಿರುತ್ತೆ. ನನಗೆ ರೂಮು ಓಕೆ ಅಂತ ಅನ್ನಿಸ್ತು. ಮತ್ತು ಈ ರೂಮ್ಗೆ per day thousand five hundred ಆಯಿತು. ಇದರ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಫ್ರೆಶ್ ಅಪ್ ಎಲ್ಲ ಆಗಿ ರೂಮಿಂದ ಆಚೆ ಬಂದು ನಿಯರ್ ಬೈ ರೆಸ್ಟೋರೆಂಟ್ಸ್ ಗೂಗಲ್ ಮ್ಯಾಪ್ಸಲ್ಲಿ ನೋಡಬೇಕಾದ್ರೆ ನನಗೆ ಸಿಕ್ಕಿದ್ದೆ ಈ ಉಡುಪಿ ಶ್ರೀ ದರ್ಶಿನಿ ಅನ್ನೋ ಸೌತ್ ಇಂಡಿಯನ್ ರೆಸ್ಟೋರೆಂಟ್.
ಟೇಸ್ಟ್ ಚೆನ್ನಾಗಿದೆ. ನೀವೇನಾದರೂ Ahmedabad Ahmedabad ಗೆ ಬಂದು ಸೌತ್ ಇಂಡಿಯನ್ ಫುಡ್ ಮಿಸ್ ಮಾಡ್ಕೋತಾ ಇದ್ರೆ ಇಲ್ಲಿ ಬಂದು ನೀವು ಖಂಡಿತ ಟ್ರೈ ಮಾಡ್ಬೋದು.
ಈ ಹೋಟೆಲ್ ಮೆನ್ಯೂವಲ್ಲಿ ತುಂಬಾ ಐಟಮ್ಸ್ ಇತ್ತು ಮತ್ತು ಪ್ರೈಸಸ್ ಕೂಡ ಓಕೆ ಆಗಿತ್ತು.
ಸೊ ಗೈಸ್, ಉಡುಪಿ ಸಾಯಿ ದರ್ಶಿನಿಯಲ್ಲಿ ನಾಷ್ಟ ಮಾಡಿಕೊಂಡು ನಾನು ಇವ್ ನಾನು ಇವಾಗ ಹೋಗ್ತಾ ಇದ್ದೀನಿ ಭದ್ರಾ ಫೋರ್ಟ್ ನೋಡೋಕ್ಕೆ. ಇಲ್ಲಿಂದ ಒಂದು ಸೆವೆನ್ ಫಿಫ್ಟಿ ಮೀಟರ್ಸಲ್ಲಿದೆ. ಸೊ ನಡ್ಕೊಂಡೇ ಹೋಗ್ತಾ ಇದ್ದೀನಿ. ಸೊ ಭದ್ರಾ ಫೋರ್ಟ್ ಹೇಗಿದೆ ಅಂತ ಹೋಗಿ ನೋಡೋಣ. ಸೊ ಗೈಸ್, ನಾವು ಭದ್ರಾ ಫೋರ್ಟ್ ರೀಚ್ ಆಗಿದ್ದೀವಿ ಈಗ. ಸೊ ನನ್ನ ಹಿಂದೆ ಇಲ್ಲಿ ಹಿಂಗೆ ಕಾಣ್ತಾ ಇರೋದು ಇದೇ ಭದ್ರಾ ಫೋರ್ಟ್ ನೋಡಿ. ಬನ್ನಿ ಇವಾಗ ಒಳಗೋಗಿ ಭದ್ರಾ ಫೋರ್ಟ್ನ ಎಕ್ಸ್ಪ್ಲೋರ್ ಮಾಡೋಣ.
Ahmedabad ಇನ ಸ್ಥಾಪಕರಾದ ಶಹನ್ಶಾ ಅಹ್ಮದ್ ಶಾರವರು ಈ ಒಂದು ಕೋಟೆಯನ್ನು ಸಾವಿರದ ನಾನ್ನೂರ ಹನ್ನೊಂದರಲ್ಲಿ ಕಟ್ತಾರೆ. ಈ ಕೋಟೆಗೆ ಭದ್ರಾ ಫೋರ್ಟ್ ಅನ್ನೋ ಹೆಸರು ಬಂದಿದ್ದು ಈ ಕಾಂಪ್ಲೆಕ್ಸಲ್ಲಿರೋ ಭದ್ರಕಾಳಿ ದೇವಸ್ಥಾನದಿಂದ. ಸಾವಿರದ ಎಂಟುನೂರ ಹದಿನೇಳರಲ್ಲಿ ಇದು ಬ್ರಿಟಿಷರ ವಶಕ್ಕೆ ಬರುತ್ತದೆ. ಈ ಕೋಟೆಯನ್ನು ಬ್ರಿಟಿಷರು ಬಂದೀಖಾನೆಯನ್ನಾಗಿ ಉಪಯೋಗಿಸ್ಕೊಳ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಸ್ಥಳವನ್ನು ಎ ಎಸ್ ಐ ಮತ್ತು Ahmedabad ಮುನಿಸಿಪಲ್ ಕಾರ್ಪೊರೇಷನ್ ರೆನೋವೇಟ್ ಮಾಡ್ತಾರೆ. ಈ ಒಂದು ಭದ್ರಾ ಫೋರ್ಟ್ ಪಬ್ಲಿಕ್ಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಓಪನ್ ಇರುತ್ತೆ. ನೀವೇನಾದರೂ Ahmedabad ವಿಸಿಟ್ ಮಾಡ್ತಾ ಇದ್ದರೆ ಈ ಒಂದು ಜಾಗಕ್ಕೆ ಭೇಟಿ ಕೊಡೋದನ್ನು ಮರಿಬೇಡಿ. ಇದಕ್ಕೆ ಎಂಟ್ರಿ ಫೀಸ್ ಕೂಡ ಇರೋದಿಲ್ಲ.
ಗೈಸ್, ನಾವು ಭದ್ರಾ ಫೋರ್ಟ್ ನೋಡೋದು ನೋಡಾದ್ಮೇಲೆ ಇವಾಗ ನಾವು ಬೈ ಹರಿ ವಾವ್ ಅಂತ ಒಂದು ಜಾಗ ಹತ್ರ ಬಂದಿದ್ದೀವಿ. ಈ ಬೈ ಹರಿ ವಾವ್ ಅನ್ನೋದು ಒಂದು ಸ್ಟೆಪ್ ವೆಲ್ಲು. ಸೊ ಸ್ಟೆಪ್ ವೆಲ್ ಅಂದರೆ ಬಾವಿ, ಬಾವಿಗೆ ಗುಜರಾತಿಯಲ್ಲಿ ವಾವ್ ಅಂತ ಹೇಳ್ತಾರೆ. ಸೊ ನಾವಿವಾಗ ಈ ಬಾಬಾ ಹರಿ ವಾವ್ನ ನೋಡೋಣ.
ಅಲ್ಲಿ ಇದೆ ಅಲ್ಲ, ಅಲ್ಲಿ ಒಂದು ಎರಡು ಬಾವಿ ಇದೆ, ಓಕೆನಾ? ಆ ಬಾವಿಯಿಂದ ಪೂರ್ತಿ ನೀರು ತುಂಬಿ ಆ ಕಡೆಯಿಂದ ಹರ್ಕೊಂಡು ಇದು ಪೂರ್ತಿ ಪ್ಲೇಸ್ ಏನಿದೆ ಅಲ್ವಾ, ಈ ಪೂರ್ತಿ ಪ್ಲೇಸು ನೀರು ತುಂಬೋದಂತೆ. ಆರುನೂರು ವರ್ಷಕ್ಕೆ ಹಿಂದೆ, ಆರುನೂರು ವರ್ಷದ ಹಿಂದೆ ಈ ಪೂರ್ತಿ ಪ್ಲೇಸಲ್ಲಿ ನೀರು ತುಂಬಿಟ್ಟು ಇಲ್ಲಿ ಆ ಕಡೆಯಿಂದ ನೀರು ಏನಿದೆ ಅಲ್ವಾ ಹರ್ಕೊಂಡು ಈ ಇಲ್ಲಿಂದ ಬರೋದಂತೆ. ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇಲ್ಲಿ ಬಂದು ಇಲ್ಲೆಲ್ಲ ಹರ್ಕೊಂಡು ಪೂರ್ತಿ ಸುತ್ತಮುತ್ತಲು ಇರೋ ಹಳ್ಳಿಗಳಿಗೆ ಏನು ಕೃಷಿಗೆ ನೀರು ಏನು ಸಪ್ಲೈ ಆಗ್ತಾ ಇತ್ತಂತೆ ಇಲ್ಲಿಂದ. ಸೊ ಆ ಬಾವಿ ಎರಡನ್ನೂ ನೋಡೋಣ ಬನ್ನಿ ನಾವು. ಈ ಪೂರ್ತಿ ಏನಿದೆ ಜಾಗನೇ ನೀರು ಒಳಗೆ ಮುಳುಗಿರೋದಂತೆ. ಈ ನೀರು ಒಳಗೆ ಇದು ಬತ್ತೋಗಿನೇ ಈ ಒಂದು ಜಾಗ ಎಲ್ಲರ ಕಣ್ಣಿಗೆ ಬಿದ್ದಿದ್ದು. ಇಲ್ಲಿದ್ರೆ ತುಂಬ ಜನಕ್ಕೆ ಈ ಒಂದು ಜಾಗದ ಬಗ್ಗೆ ಗೊತ್ತೇ ಇರಲಿಲ್ವಂತೆ. ಇದೇ ನೋಡಿ ಅಲ್ಲಿ ತಳಗೆ ಡೌನಲ್ಲಿ ಬಾವಿ ಇರೋದು. ಸೊ ಅಲ್ಲಿಂದ ಒಂದು ಎರಡು ಮೂರು ನಾಲ್ಕು ಐದು ನಾಲ್ಕೈದು ಫ್ಲೋರ್ ಫೂ ಪೂರ್ತಿ ತುಂಬಿ ನೀರು ಆಚೆ ಬಂದು ಪೂರ್ತಿ ಸುತ್ತಮುತ್ತಲಿನ ಹಳ್ಳಿಗೆ ಏನಿದೆ ಕೃಷಿಗೆ ನೀರು ಸಪ್ಲೈ ಮಾಡ್ತಾ ಇತ್ತು ಈ ಒಂದು ವೆಲ್ಲು. ಸೊ ಅಲ್ಲೊಂದಿದೆ ಮತ್ತು ಇಲ್ಲೊಂದಿದೆ. ಸೊ ನೋಡ್ಬೋದು ನೀವು ಫುಲ್ಲು ತೆಳಗಿನ ತನಕ ನೋಡಿ. ಅಲ್ಲೆಲ್ಲ ಪೂರ್ತಿ ಆ ನೀರು ಅದ್ರ ಮೇಲೆ ಪೂರ್ತಿ ತುಂಬಿ ಆ ಕಡೆಯಿಂದ ಫ್ಲೋ ಆಗ್ತಾ ಇಲ್ಲೆಲ್ಲ ಹಿಂಗೆ ಫ್ಲೋ ಆಗಿ ಅಲ್ಲಿ ಫುಲ್ ಕನೆಕ್ಟ್ ಆಗಿದೆ, ಅಲ್ಲಿ ಎಂಡ್ ತನಕ ಕನೆಕ್ಟ್ ಆಗಿದೆ. ಅಲ್ಲಿಂದ ಪೂರ್ತಿ ಹಳ್ಳಿಗೆ ವಾಟರ್ ಸಪ್ಲೈ ಆಗ್ತಾ ಇತ್ತು. ಇಲ್ಲಿ ಸ್ಟಾರ್ಟಿಂಗಲ್ಲಿ ಕೆಳಗೆ ಸ್ಟೆಪ್ಸ್ ಎಂಟ್ರಿ ಇದೆ ಆ ಕಡೆ, ಮತ್ತು ಇಲ್ಲೂ ಒಂದು ಎಂಟ್ರಿ ಇದೆ ಈ ಕಡೆಯಿಂದ ಹೋಗೋಕ್ಕೆ, ಮತ್ತು ಇದೇ ಥರ ಆ ಕಡೆನೂ ಒಂದು ಎಂಟ್ರಿ ಇದೆ ಹೋಗೋಕ್ಕೆ. ಸೊ ಇಲ್ಲಿಂದ ಎಂಟ್ರಿ, ಇಲ್ಲಿಂದ ಬೇಡ, ನಾವು ಫಸ್ಟು ಮೇನ್ ಎಂಟ್ರಿ ಏನಿದೆ ಅಲ್ಲ ಸ್ಟೆಪ್ಸು, ಅಲ್ಲಿಂದ ಎಂಟ್ರಾಗಿ ನಾವು ಪೂರ್ತಿ ತೆಳಗೆ ಹೋಗಿ ಆ ಕಡೆಯಿಂದ ಈ ಸಣ್ಣ ಸುತ್ತ ಏನೋ ಆ ಸ್ಟೆಪ್ಸ್ ಇದೆ ಅಲ್ಲ ಸರ್ಕ್ಯುಲರ್ ಟೈಪಲ್ಲಿ, ಆ ಕಡೆಯಿಂದ ನಾವು ಆಚೆ ಬರೋಣ.
ಸೊ ಇವರು ಏನಿದಾರಲ್ಲ, ಇವ್ರ ಹೆಸರು ಮುಖೇಶ್ ಅಂತ ಹೇಳಿ. ಇವರೇ ಇಲ್ಲಿ ಇನ್ಚಾರ್ಜು. ಇದನ್ನೆಲ್ಲ ನೋಡ್ಕೊಳ್ಳೋದು, ಕ್ಲೀನ್ ಮಾಡೋದೆಲ್ಲ ಇವರೇ. ಸೊ ಇಲ್ಲಿಗೆ ಬಂದಾಗ ಇವ್ರಿಗೆ ಮಾತ್ರ ಏನಾದರೂ ಒಂದು ಸ್ವಲ್ಪ ಕಾಫಿ ತಿಂಡಿಗೆ ದುಡ್ಡು ಕೊಡಿ, ಓಕೆನಾ? ಸೊ ಇವ್ರು ಇದನ್ನೆಲ್ಲನೂ ನೋಡ್ಕೋತಾರೆ, ನೀಟ್ ಆ್ಯಂಡ್ ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ಓಕೆನಾ? ಈಗ ಈ ನೀರೇನಿದೆ ಇಲ್ಲಿಂದ ಸ್ಟಾರ್ಟ್ ಆಗಿ ನಾನು ಹೇಳಿದ್ನಲ್ಲ ಮೇಲೆ ನೋಡಿ, ಅಲ್ಲಿ ಫುಲ್ ಟಾಪ್ ತನಕ ಫೋರ್ ಫ್ಲೋರ್ ದಾಟ್ಬಿಟ್ಟು ನೀರು ಪೂರ್ತಿ ಊರಿಗೆ ಸಪ್ಲೈ ಆಗೋದು ಕೃಷಿಗೆ. ಸೊ ಇವಾಗ ಇದು ಏನೋ ಈ ಮಳೆ ಏನಾದರೂ ಬಂದರೆ ಮಾತ್ರ ತುಂಬುತ್ತೆ, ಓಕೆನಾ? ಮಳೆ ಬಂದರೆ ನನಗೆ ಗೊತ್ತಿರೋ ಪ್ರಕಾರ ಆಲ್ಮೋಸ್ಟ್ ಜಾಸ್ತಿ ಡಿಪೆಂಡಿಂಗ್ ಆನ್ the ಮಳೆ ಇದು ಏನೋ ಪೂರ್ತಿನೂ ತುಂಬೋದು. ಆದರೆ ನಿಜವಾಗ್ಲೂ ಏನು ಕ್ರೇಜಿ ಅಲ್ಲ ಇವರು, ಹೆಂಗೆ ತಾನೇ ಕಟ್ಟಿರ್ತಾರೆ ಇವರು. ಅದೇ ಪೂರ್ತಿ ನೀರು ತೆಳಗೆ ಹೋದಾಗ ಕಟ್ಟಿ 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 ಈ ಥರ ಮಾಡಿಟ್ಟಿದ್ದಾರೆ. ನಿಜ ಕ್ರೇಜಿ ಇಂಜಿನಿಯರಿಂಗ್ ಅಲ್ವಾ? ಆರುನೂರು ವರ್ಷದಿಂದ, ಸಾವಿರ ಎರಡು ಸಾವಿರದ ವರ್ಷದಿಂದ ಕ್ರೇಜಿ ಇಂಜಿನಿಯರಿಂಗು. ಇವಾಗೆಲ್ಲ ನೋಡಿದ್ದೀರಲ್ಲ ಬಿ ಬಿ ಎಂ ಪಿ ರೋಡ್ಗಳು ಮತ್ತು ಬಿ ಬಿ ಎಂ ಪಿ ಏನೋ ಕನ್ಸ್ಟ್ರಕ್ಟ್ ಮಾಡೋ ಫ್ಲೈಓವರ್ಗಳೆಲ್ಲ ಎಷ್ಟು ಸಖತ್ತಾಗಿರುತ್ತೆ. ಆದರೆ ಇದು ನೋಡಿ, ಐನೂರು ವರ್ಷ ಆದರೂ ಕೂಡ ನೀರೆಲ್ಲ ನಿಂತು ಏನೋ ನಿಂತು ಅದ್ರ ಸುತ್ತಲೂ ನಿಂತರೂ ಕೂಡ ವೀಕ್ ಆಗದೆ ಗೋಡೆಗಳೆಲ್ಲ ಎಷ್ಟು ಸ್ಟ್ರಾಂಗ್ ಆಗಿದೆ.
ಇಲ್ಲಿನ ಒಂದು ಸಂಸ್ಕೃತದ ಇನ್ಸ್ಕ್ರಿಪ್ಷನ್ ಪ್ರಕಾರ ಈ ಮೆಟ್ಟಿಲು ಬಾವಿಯನ್ನು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರಲ್ಲಿ ನಿರ್ಮಿಸಿರ್ತಾರೆ. ಸುಲ್ತಾನ್ ಮೊಹಮ್ಮದ್ ಶಾ ಆಳ್ವಿಕೆಯಲ್ಲಿ ಸ್ಥಳೀಯವಾಗಿ ದಾಯ್ ಹರೀರ್ ಎಂದು ಕರೆಯಲ್ಪಡುವ ಬಾಯ್ ಹರೀರ್ ಸುಲ್ತಾನಿ ಈ ಮೆಟ್ಟಿಲು ಬಾವಿಯನ್ನು ನಿರ್ಮಿಸಿರ್ತಾರೆ. ಈ ಹೆಸರು ಮುಂದೆ ಹೋಗಿ ದಾದಾ ಹರೀರ್ ಎಂದು ರೂಪಾಂತರಗೊಳ್ತದೆ. ಈ ಪೂರ್ತಿ ಜಾಗವನ್ನು ಸ್ಯಾಂಡ್ಸ್ಟೋನಲ್ಲಿ ಕಟ್ಟಿಸಿರ್ತಾರೆ. ಇದಕ್ಕೆ ಆ ಕಾಲದಲ್ಲಿ ಮೂರು ಲಕ್ಷ ಮಹಮ್ಮದಿಗಳು ವೆಚ್ಚವಾಗಿರ್ತದೆ. ಇಂದಿನ ಕಾಲದಲ್ಲಿ ಇದಕ್ಕೆ ಮೂರು ಸಾವಿರ ಕೋಟಿ.
ಬಾಯ್ ಹರೀರ್ ವಾವ್ ಮೆಟ್ಟಿಲು ಬಾವಿಗಳ ಹಿಂದೆ ನಡ್ಕೊಂಡು ಹೋದರೆ ನಿಮಗೆ ಇದೇ ಕಾಂಪ್ಲೆಕ್ಸಲ್ಲಿ ಈ ಒಂದು ಮಸೀದಿ ನೋಡಲಿಕ್ಕೆ ಸಿಗುತ್ತೆ. ನೀವೇನಾದರೂ Ahmedabad ವಿಸಿಟ್ ಮಾಡ್ತಿದ್ರೆ ಈ ಒಂದು ಜಾಗಕ್ಕೆ ಭೇಟಿ ಕೊಡೋದನ್ನು ಮಾತ್ರ ಮರಿಬೇಡಿ. ಸಿಟಿ ಸೆಂಟರಿಂದ ಐದೇ ಕಿಲೋಮೀಟರ್ ದೂರದಲ್ಲಿರೋ ಈ ಒಂದು ಸ್ಥಳಕ್ಕೆ ಎಂಟ್ರಿ ಫೀಸ್ ಕೂಡ ಇರೋದಿಲ್ಲ. ಇದಿಷ್ಟು ಭದ್ರಾ ಫೋರ್ಟ್ ಹಾಗೂ ಬಾಯ್ ಹರೀರ್ ವಾವ್ ಬಗ್ಗೆ ಆಗಿತ್ತು.